International spa ಹೆಸರಿನಲ್ಲಿ ಹೈಟೆಕ್ ವೇಶ್ಯವಾಟಿಕೆ ದಂಧೆ. ನಿರ್ವಣ ಹೈಟೆಕ್ ಸ್ಪಾ ಮಾಲೀಕ ಅನಿಲ್ ರೆಡ್ಡಿ ವಿರುದ್ಧ ಗೂಂಡಾ ಕಾಯ್ದೆ. ಹೈಟೆಕ್ ವೇಶ್ಯವಾಟಿಕೆ ದಂಧೆ ನಡೆಸ್ತಾ ಇದ್ದಂತಹ ದಂಧೆಕೋರ ಅನಿಲ್ ರೆಡ್ಡಿ ಅಂದರ್. ಇನ್ನು ಕೆಲಸ ಹುಡುಕೋ ಯುವತಿಯರೇ ಟಾರ್ಗೆಟ್ ನೋಡಿ ಹೆಚ್ಚಿನ ಸಂಬಳದ ಆಮಿಷ ಒಡ್ಡಿ ದಂಧೆಯನ್ನ ನಡೆಸ್ತಾ ಇದ್ದ. ಕೆಆರ್ಪುರದ ಟಿನ್ ಫ್ಯಾಕ್ಟರಿ ಬಳಿ ಇದ್ದ nirvana international spa ಇದು. ಇನ್ನು ಜನವರಿಯಲ್ಲಿ ನಿರ್ವಣ ಸ್ಪಾ ಮೇಲೆ ದಾಳಿ ಮಾಡಿದ್ರು ಸಿಸಿಬಿ ಪೊಲೀಸರು. ಇನ್ನು ದಾಳಿಯ ವೇಳೆ 44 ಮಹಿಳೆಯರನ್ನ ರಕ್ಷಣೆ ಮಾಡಿದಂತಹ ಸಿಸಿಬಿ ಟೀಮ್. ದೆಹಲಿ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದಿಂದ ಮಹಿಳೆಯರನ್ನ ಕರೆಸ್ತಾ ಇದ್ದ ರೆಡ್ಡಿ. ಬೆಂಗಳೂರಿನಲ್ಲಿ ಕೆಲಸಕ್ಕೆ ಅಂತ ಕರೆಸಿ ವೇಶ್ಯವಾಟಕ್ಕೆ ದೂಡ್ತಾ ಇದ್ದ ರೆಡ್ಡಿ. ರೆಡ್ಡಿ ವಿರುದ್ಧ ಗೂಂಡಾ ಕಾಯ್ದೆ ರಿಪೋರ್ಟ್ ಅನ್ನ ತಯಾರಿಸಿದ್ರು ಮಹದೇವಪುರ ಪೊಲೀಸರು. ಇನ್ನು ವರದಿಯನ್ನ ಆಲಿಸಿ ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡಿದ್ದಾರೆ ಪೊಲೀಸ್ ಕಮಿಷನರ್ ಬಿ ದಯಾನಂದ. ಆರೋಪಿ ಅನಿಲ್ ರೆಡ್ಡಿ ವಿರುದ್ಧ ಅತ್ಯಾಚಾರ ಸೇರಿ ಇತರ ಪ್ರಕರಣಗಳು ಕೂಡ ದಾಖಲಾಗಿದೆ. ಅಬ್ಬಬ್ಬಾ, ಈತ ದಂಧೆಕೋರ ನೋಡಿ. ರಾಜ್ಯ ಮತ್ತು ಹೊರ ರಾಜ್ಯಗಳ ಸ್ಪಾಗಳಲ್ಲಿ ಹೈಟೆಕ್ ವೇಶ್ಯವಾಟಿಕೆಯ ದಂಧೆ ನಡೆಸ್ತಾ ಇದ್ದಂತಹ ಆರೋಪಿಯನ್ನ ಸಿಸಿಬಿ ಮಹಿಳಾ ರಕ್ಷಣಾ ದಳದ ಅಧಿಕಾರಿಗಳು ಗೂಂಡಾ ಕಾಯ್ದೆಯಡಿಯಲ್ಲಿ ಆತನನ್ನ ಬಂಧಿಸಿದ್ದಾರೆ. ಮಹದೇವಪುರದ Anil Kumar alias Anil Reddy Nirvana international spa ಅನ್ನಂತ ಹೆಸರಿನಲ್ಲಿ ಮೇಲ್ನೋಟಕ್ಕೆ ಮಾತ್ರ ಸ್ಪಾ ನಡೀತಾ ಇತ್ತು, ಆದ್ರೆ ಒಳಗಡೆ ವೇಶ್ಯವಾಟಿಕೆಯ ದಂಧೆ ನಡೀತಾ ಇತ್ತು. ಈ ದಂಧೆಯ ಸುಳಿವು ಸಿಕ್ತಿದ್ದಂತೆ ಪೊಲೀಸರು ಆ ಜಾಡನ್ನ ಹಿಡಿದು ಹೋದ್ರು. ಕೆಆರ್ಪುರದ ಟಿನ್ ಫ್ಯಾಕ್ಟರಿ ಬಳಿ ಇದ್ದಂತಹ nirvana international spa. ಜನವರಿಯಲ್ಲಿ ನಿರ್ವಣ ಸ್ಪಾ ಮೇಲೆ ಸಿಸಿಬಿ ಪೊಲೀಸರು ದಾಳಿ ಮಾಡಿದ್ರು. ಈ ದಾಳಿಯ ಹೊತ್ತಿನಲ್ಲಿ 44 ಮಹಿಳೆಯರನ್ನ ರಕ್ಷಣೆ ಮಾಡಿದ್ರು ಸಿಸಿಬಿ ಟೀಮ್. ರಕ್ಷಣೆಯ ಹೊತ್ತಿನಲ್ಲಿ ದೆಹಲಿ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದಿಂದ ಮಹಿಳೆಯರನ್ನ ಕರೆಸ್ತಾ ಇದ್ದ ಈತ. ಕೆಲಸಕ್ಕಂತ ಬಂದಂತ ಮಹಿಳೆಯರನ್ನ ಬಳಸಿ ವೇಶ್ಯವಾಟಿಕೆ ದಂಧೆಗೆ ತಳ್ತಾ ಇದ್ದ. ಈಗ ರೆಡ್ಡಿ ವಿರುದ್ಧ ಗೂಂಡಾ ಕಾಯ್ದೆಯ ರಿಪೋರ್ಟ್ ಅನ್ನ ಮಹದೇವಪುರ ಪೊಲೀಸರು ಅದನ್ನ ತಯಾರು ಮಾಡಿದ್ರು. ಇವೆಲ್ಲ ವರದಿಯನ್ನ ಆಧರಿಸಿ ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡಿದ್ದಾರೆ. Bengaluru police commissioner B Dayanand ಅವರು ಆರೋಪಿ ಅನಿಲ್ ರೆಡ್ಡಿ ವಿರುದ್ಧ ಅತ್ಯಾಚಾರ ಸೇರಿ ಇತರೆ ಪ್ರಕರಣಗಳನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಇನ್ನು ಸಂತ್ರಸ್ತ ಮಹಿಳೆಯರನ್ನ ಈಗಾಗಲೇ ರಕ್ಷಣೆ ಮಾಡಲಾಗಿದೆ. ಈತನ ವಿರುದ್ಧ ಗೂಂಡಾ ಕಾಯ್ದೆಯ ರಿಪೋರ್ಟ್ ಅನ್ನ ಮಹದೇವಪುರ ಪೊಲೀಸರು ಮಾಡಿದ್ರು. ಅವೆಲ್ಲವನ್ನ ಆಧರಿಸಿ ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡಿದ್ದಾರೆ. ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಈತನ ಮೇಲೆ ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡಿದ್ದಾರೆ. ಮಹಿಳೆಯರಿಗೆ ವಂಚನೆ ಮಾಡೋದು, ಸ್ಪಾ ಹೆಸರಿನಲ್ಲಿ ಅವರೆಲ್ಲರನ್ನ ನಂಬಿಸಿ ಸಂಬಳದ ಆಮಿಷಗಳನ್ನ ಒಡ್ಡಿ ಈತ ಈ ರೀತಿಯಾದಂತಹ ದಂಧೆಯನ್ನೇ ನಡೆಸ್ತಾ ಇದ್ದ. ಸದ್ಯ ಈ ಅಕ್ರಮ ದಂಧೆಗೆ ಬ್ರೇಕ್ ಬಿದ್ದು ಪೊಲೀಸರು ಈಗ ಆತನ ಮೇಲೆ ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡಿದ್ದಾರೆ.